SSP scholarship ನಲ್ಲಿ ನಿಮ್ಮ ಒಂದು ಏನು ಕಾಲೇಜ್ನ ಫೀಸ್ ಸ್ಟ್ರಕ್ಚರ್ ಮೇಲೆ ಅಲ್ಲಿ ಅದು ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಫೀಸ್ ಸ್ಟ್ರಕ್ಚರ್ ಸಿಗುತ್ತೆ ನಿಮ್ಗೆ, ಫೀಸ್ ಮರುಪಾವತಿಗೆ ಹಣ ಸಿಗುತ್ತೆ, ಜೊತೆಗೆ ವಿದ್ಯಾಸಿರಿ ಹಣ ಸಹಿತ ಅಲ್ಲಿ ನಿಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನೋಡಿ, ನಾನು ಲಾಸ್ಟ್ ಟೈಮ್ ಅಲ್ಲಿ ಜರ್ನಲಿಸಂ ಮುಗಿಸಿದೆ. ಜರ್ನಲಿಸಂ ನನ್ಗೆ ಏನಾಯ್ತು, ಅಲ್ಲಿ ₹21,000 ನಂದು ಕೋರ್ಸ್ ಫೀಸ್ ಇತ್ತು. ಬಟ್ ಅದರಲ್ಲಿ ಫೀಸ್ ಸ್ಟ್ರಕ್ಚರ್ ಏನಿತ್ತಲ್ಲ ಅದು ಏನು ₹15,000 ಅಂತ ಮೆನ್ಷನ್ ಮಾಡಿದ್ರು. ಅದಕ್ಕೋಸ್ಕರ ನನಗೆ ₹15,000 ಸ್ಕಾಲರ್ಶಿಪ್ ನೇರವಾಗಿ ನನ್ನ ಖಾತೆಗೆ ಬಂತು. ಅದ್ರದ್ದು ಬಗ್ಗೆ ನಾನು ಸ್ಕ್ರೀನ್ ಶಾಟ್ ಸಹಿತ ನಿಮ್ಗೆ ಕೊಡ್ತಾ ಇದ್ದೀನಿ, ನೋಡ್ತಾ ಇದ್ರೆ. ನಾನು ಸಹಿತ ಸ್ಕಾಲರ್ಶಿಪ್ ತಗೊಂಡಿದ್ದೀನಿ. ಕರ್ನಾಟಕದಲ್ಲಿ ಓದ್ತಾ ಇದ್ದೀರಾ ಅಂತಂದ್ರೆ ಕಡ್ಡಾಯವಾಗಿ ಫಸ್ಟ್ SSP ಹಾಕಿ, ಅದಾದ ನಂತರ NSP ಹಾಕಿ, ಎರಡೂ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ನಿಮ್ಮ ಲಕ್ ತುಂಬಾ ಚೆನ್ನಾಗಿತ್ತು ಅಂತಂದ್ರೆ ಯಾಕೆ ಎರಡು ಸ್ಕಾಲರ್ಶಿಪ್ ಸಿಗಬಾರ್ದು ಅಲ್ವಾ? ಸೊ ಅದಕ್ಕೋಸ್ಕರ ಸಿಗಲ್ಲ ಅಂತ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಎರಡರಲ್ಲಿ ಒಂದು ಮಾತ್ರ ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ, ಒಂದು ಸ್ಕಾಲರ್ಶಿಪ್ 100% ಬಂದೇ ಬರುತ್ತೆ. ಸೊ ಹಾಗಾಗಿ ಮಿಸ್ ಮಾಡದೆ ಇವತ್ತೇ ಈ ಎರಡೂ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ನಲ್ಲಿ SSP ಮತ್ತು NSP scholarship ಗಳ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಗೊತ್ತಿರಲಿ, SSP ಸ್ಕಾಲರ್ಶಿಪ್ಗೆ ನೀವೇನು ಅರ್ಜಿ ಹಾಕಿಲ್ಲ ಅಂತಂದ್ರೆ ಈ ಮಂತ್ ಕೊನೆಯ ಒಂದು ತಾರೀಕಿನವರೆಗೂ ಸಹಿತ ಅರ್ಜಿ ಸಲ್ಲಿಸ್ತಕ್ಕಂಥ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಮಿಸ್ ಮಾಡದೆ ಇದುವರೆಗೂ ನೀವೇನಾದ್ರೂ SSP scholarship ಅರ್ಜಿ ಹಾಕಿಲ್ಲ ಅಂತಂದ್ರೆ ಅರ್ಜಿ ಹಾಕಿ. ಆಮೇಲೆ ತುಂಬಾ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, NSP scholarship ಹಾಕಿದ್ರು ಸಹಿತ ನಮ್ಗೆ ದುಡ್ಡು ಬರುತ್ತಾ, 50,000 ರೂಪಾಯಿವರೆಗೂ ದುಡ್ಡು ಬರುತ್ತಾ, ಅಥವಾ SSP ಹಾಕಿದ್ರೆ ಎಷ್ಟು ದುಡ್ಡು ಬರುತ್ತೆ, ಅಥವಾ ನಾವು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀವಿ, SSP ಮತ್ತು NSP ಎರಡೂ ಸ್ಕಾಲರ್ಶಿಪ್ ಹಾಕಿದ್ರೆ ಎರಡರಲ್ಲೂ ದುಡ್ಡು ಬರುತ್ತಾ ಅಂತ ಒಂದಿಷ್ಟು ಗೊಂದಲಗಳಿರುತ್ತೆ. ಆಮೇಲೆ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ಸ್ ಆಯ್ತಾ ಇರುತ್ತೆ, ಎಷ್ಟು ದುಡ್ಡು ಬರುತ್ತೆ, 15,000 ಬರುತ್ತಾ, 20,000 ಬರುತ್ತಾ, 50,000 ಬರುತ್ತಾ, ಯಾವಾಗ ದುಡ್ಡು ಬರುತ್ತೆ ಅಂತ ತುಂಬಾ ಗೊಂದಲಗಳಿರುತ್ತೆ. ಈ ಎಲ್ಲಾ ಒಂದು ಗೊಂದಲಗಳಿಗೆ ಇವತ್ತಿನ ಎಪಿಸೋಡ್ ನಲ್ಲಿ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಇದ್ರ ಜೊತೆಗೆ ನಮ್ಮ ಚಾನೆಲ್ ನ 3 ಜನ ಲಕ್ಕಿ ವ್ಯೂವರ್ಸ್ಗೆ, 3 ಜನ ವಿದ್ಯಾರ್ಥಿಗಳಿಗೆ 2 ಗೇಮಿಂಗ್ ಮೌಸ್ ಮತ್ತು ಒಂದು ಇಯರ್ಬಡ್ಸ್ ನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೀವಿ, ಗಿವ್ ಅವೇ ಕೊಡ್ತಾ ಇದೀವಿ. ಈ ಗಿವ್ ಅವೇದಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಸಹಿತ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮ್ಗೆ ಸಪೋರ್ಟ್ ಮಾಡಬಹುದು. ಬರೀ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಇವನ್ 1 to 10th ವರೆಗೂ ಓದ್ತಾ ಇದಾರೆ ಅಂತಂದ್ರೆ, PUC ಓದ್ತಾ ಇದ್ರೆ, ಡಿಗ್ರಿ ಓದ್ತಾ ಇದ್ರೆ, ಡಿಪ್ಲೊಮಾ ಓದ್ತಾ ಇದ್ರೆ, ITI ಓದ್ತಾ ಇದ್ರೆ, ಅಥವಾ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದೀವಿ ಅಂದ್ರೆ ಸಹಿತ ನಮ್ಗೆ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಸ್ಕಾಲರ್ಶಿಪ್ ಸಿಗುತ್ತೆ, SSP ಸಿಗುತ್ತೆ ಮತ್ತೆ NSP ಎರಡೂ ಸಿಗುತ್ತೆ. ಎರಡರಲ್ಲೂ ಏನ್ ಮೇಜರ್ ಡಿಫರೆನ್ಸ್ ಮತ್ತು ಎಷ್ಟು ಹಣ ಬರುತ್ತೆ ಅಂತ ನಾನು ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಗಿವ್ ವೇದಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು, ಹೇಗೆ ಪಾರ್ಟಿಸಿಪೇಟ್ ಮಾಡೋದು ಅಂತ ನೋಡೋದಾದ್ರೆ, ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರು ಸಹಿತ ಪಾರ್ಟಿಸಿಪೇಟ್ ಮಾಡ್ಬೋದು. ಈ ವಿಡಿಯೋನ ನೀವು ಖಂಡಿತವಾಗ್ಲೂ ಲೈಕ್ ಮಾಡ್ಬೇಕಾಗತ್ತೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ವಿದ್ಯಾರ್ಥಿ ಮಿತ್ರರಿಗೆ ಮತ್ತು ಗ್ರೂಪ್ಗಳಲ್ಲಿ ವಿಡಿಯೋನ ಶೇರ್ ಮಾಡ್ಬೇಕಾಗತ್ತೆ. ಏನಕ್ಕೆ ಅಂದ್ರೆ ಎಲ್ಲಾ ಒಂದು ವಿದ್ಯಾರ್ಥಿಗಳಿಗೆ ಇದು ರೀಚ್ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮತ್ತು ಅವ್ರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಶೇರ್ ಮಾಡ್ಬೇಕಾಗತ್ತೆ. ಮತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಒಂದು ಗಿಫ್ಟ್ಗಳು ನಿಮ್ಗೆ ಏನಕ್ಕೆ ಬೇಕು ಮತ್ತು ನೀವು ಏನಾದ್ರೂ ಯಾರಿಗಾದ್ರೂ ಗಿಫ್ಟ್ ಕೊಡ್ತೀನಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಕಮೆಂಟ್ ಸೆಕ್ಷನ್ ಬರೀರಿ. ಆಯ್ದ 3 ಲಕ್ಕಿ ಕಮೆಂಟ್ ನ ನಾವು ಬರೋ ಸೋಮವಾರ, ಅಂದ್ರೆ ಇವತ್ತು 1ನೇ ತಾರೀಕು ನೆಕ್ಸ್ಟ್ ಸೋಮವಾರ ಏನಿದೆಯಲ್ಲ ಅವತ್ತು ನಾವು ಅದನ್ನ ಗಿವ್ ಅನ್ನ ಅನೌನ್ಸ್ ಮಾಡ್ತೀವಿ. ನಮ್ಮ ವಾಟ್ಸ್ಆಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲ್ ಅನೌನ್ಸ್ ಮಾಡ್ತೀವಿ ಮತ್ತು ಸೆಲೆಕ್ಟ್ ಮಾಡ್ತಕ್ಕಂಥ ವಿಡಿಯೋನ ಸಹಿತ ನೆಕ್ಸ್ಟ್ ಸ್ಕಾಲರ್ಶಿಪ್ ವಿಡಿಯೋದಲ್ಲಿ ಸಹಿತ ನಾವು ಅಪ್ಡೇಟ್ ಮಾಡ್ತೀವಿ. ಮತ್ತೆ ತಡ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಮತ್ತೆ ಈ ವಿಡಿಯೋಗೆ ಮಿನಿಮಮ್ 500 ಲೈಕ್ಸ್ ಬಂದ್ರೆ ಮಾತ್ರ ಈ ಒಂದು ಗಿವ್ ನಾವು ಅನೌನ್ಸ್ ಮಾಡ್ತೀವಿ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಸ್ಕಾಲರ್ಶಿಪ್ಗಳ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ನೀವೇನಾದ್ರೂ ಆಲ್ರೆಡಿ SSP ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಿದ್ರಾ ಅಂತಂದ್ರೆ ನೋ ಪ್ರಾಬ್ಲಮ್. ನಿಮಗೆ ಒಂದೇ ಸ್ಕಾಲರ್ಶಿಪ್ ಅಡಿಯಲ್ಲಿ ಮೂರು ಸ್ಕಾಲರ್ಶಿಪ್ಸ್ಗಳಲ್ಲಿ ಕವರ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ರೈತ ವಿದ್ಯಾನಿಧಿ ಆಗಿರ್ಬೋದು, ಕಾರ್ಮಿಕರ ಮಕ್ಕಳ ಸ್ಕಾಲರ್ಶಿಪ್ ಆಗಿರ್ಬೋದು, ಅಥವಾ Vidyasiri Scholarship ಆಗಿರ್ಬೋದು. ವಿದ್ಯಾಸಿರಿನಲ್ಲಿ ಮೊದಲು 15,000 ಬರ್ತಾ ಇತ್ತು, ಇವಾಗ 20,000ಕ್ಕೆ ಮಾಡಿದ್ದಾರೆ. ಅಂದ್ರೆ ಪ್ರತಿ ತಿಂಗಳು 1500 ಬದಲಾಗಿ 2,000 ರೂಪಾಯಿ ಮಾಡಿದ್ದಾರೆ. ಈ 3ರಿಂದ 4 ಸ್ಕಾಲರ್ಶಿಪ್ಗಳು SSP ನಲ್ಲಿ ಕವರ್ ಆಗಿಬಿಡುತ್ತೆ. NSP ನಲ್ಲಿ ತುಂಬಾ ಜನರಿಗೆ ಐಡಿಯಾ ಇರಲ್ಲ, ಆಯ್ತಾ? ಸೊ NSP ನಲ್ಲಿ 2 ಸ್ಕಾಲರ್ಶಿಪ್ ಇದೆ, ಅದ್ರ ಬಗ್ಗೆ ಸಹಿತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ಸ್ಕಾಲರ್ಶಿಪ್ಗಳ ಬಗ್ಗೆ ನಿಮ್ಗೆ ಪ್ರತಿದಿನದ ಅಪ್ಡೇಟ್ ಮತ್ತು ಹೆಚ್ಚಿನ ಮಾಹಿತಿ ಬೇಕು ಮತ್ತು ಗೌರ್ಮೆಂಟ್ ಸ್ಕಾಲರ್ಶಿಪ್ ಅಷ್ಟೇ ಅಲ್ಲದೆ ಪ್ರೈವೇಟ್ ಕಂಪ್ನಿಗಳ ಸ್ಕಾಲರ್ಶಿಪ್ ಬಗ್ಗೆ ಸಹಿತ ನಿಮ್ಗೆ ಮಾಹಿತಿ ಬೇಕು ಅಂತಂದ್ರೆ ಒಂದು ಒಳ್ಳೆ ಪೋರ್ಟಲ್ ಇದೆ, ಆಯ್ತಾ? ಸೊ ಜಸ್ಟ್ ಗೂಗಲ್ ಹೋಗ್ಬಿಟ್ಟು Needs Of Public ಅಂತ ಸರ್ಚ್ ಮಾಡಿ, ಫಸ್ಟ್ ರಿಸಲ್ಟ್ ಕಾಣಿಸ್ಕೊಳ್ಳುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ಕೆಳಗಡೆ ಬಂದ್ರಿ ಅಂತಂದ್ರೆ ವಿದ್ಯಾರ್ಥಿ ವೇತನ ಅಂತ ಒಂದು ಆಪ್ಷನ್ ಇದೆ ನೋಡಿ. ಸೊ ವಿದ್ಯಾರ್ಥಿ ವೇತನ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಗೆ ಪ್ರತಿದಿನ ವಿದ್ಯಾರ್ಥಿ ವೇತನದ ಬಗ್ಗೆ ಅಪ್ಡೇಟ್ ಆಗ್ತಾ ಹೋಗುತ್ತೆ, ಮಾಹಿತಿ ಅಪ್ಡೇಟ್ ಆಗ್ತಾ ಹೋಗುತ್ತೆ. ನೀವು ಪ್ರತಿದಿನ ಚೆಕ್ ಮಾಡ್ಕೊಳ್ಬಹುದು. ನೋಡ್ತಾ ಇದ್ರ ಈ ಒಂದು SSP ಮತ್ತು NSP scholarship ಬಗ್ಗೆನೂ ಸಹಿತ ಏನ್ ಡಿಫ್ರೆನ್ಸ್ ಇದೆ ಅಂತ ಡೀಟೇಲ್ ಆಗಿ ನಾವಿಲ್ಲಿ ಬರ್ದಿದೀವಿ. ನಿಮ್ಗೊಂದು ಅರ್ಥ ಆಗೋ ತರ ಒಂದು ಡೀಟೇಲ್ ಆಗಿ ಒಂದು ಟೇಬಲ್ ಸಹಿತ ಇದೆ, ಇಲ್ಲಿ ನೋಡ್ತಾ ಇದ್ರ. ಸೊ ಯಾರಿಗೆ ಎಷ್ಟು ಹಣ ಸಿಗುತ್ತೆ ಇಲ್ಲಿ ಅಂತ ನೋಡೋದಾದ್ರೆ SSP scholarship ಏನಿದೆಯಲ್ಲ, ಕರ್ನಾಟಕದ ಎಲ್ಲಾ ವಿದ್ಯಾರ್ಥಿಗಳು ಸಹಿತ ಈ ಒಂದು SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ನೀವು ಯಾವುದೇ ಒಂದು ಕೋರ್ಸ್ ಮಾಡ್ತಾ ಇರಿ, 1ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗೂ PUC, degree, master degree, diploma, ITI, ವೃತ್ತಿಪರ ಶಿಕ್ಷಣ ಒಂದು ಯಾವುದೇ ಒಂದು ಆಗಿರ್ಬೋದು. ನೀವು ಈಗ ಪ್ಯಾರಾಮೆಡಿಕಲ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಯಾವುದೇ ಒಂದು ಶಿಕ್ಷಣ ಮಾಡ್ತಾ ಇದ್ರೆ ಸಹಿತ ಕರ್ನಾಟಕದ ಎಲ್ಲಾ ವಿದ್ಯಾರ್ಥಿಗಳಿಗೂ SSP scholarship ಮುಕ್ತವಾಗಿದೆ. ಪ್ರತಿಯೊಬ್ಬರು ಅರ್ಜಿನ ಸಲ್ಲಿಸಬಹುದು. ಆಮೇಲೆ NSP scholarship ಅಂದ್ರೆ National Scholarship Portal ಅಂತ. ಸೊ ಇಲ್ಲಿ ಭಾರತದ ಪ್ರತಿಯೊಂದು ವಿದ್ಯಾರ್ಥಿಗಳು ಯಾವುದೇ ಕೋರ್ಸ್ ಅನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಸಹಿತ ಇಲ್ಲಿ ಅರ್ಜಿನ ಸಲ್ಲಿಸಿ ಸ್ಕಾಲರ್ಶಿಪ್ ಅನ್ನ ಪಡ್ಕೊಳ್ಬಹುದು. ಸೊ ಅಮೌಂಟ್ ಎಷ್ಟು ಸಿಗುತ್ತೆ ಈ ಒಂದು ಎರಡು ಸ್ಕಾಲರ್ಶಿಪ್ ಅಲ್ಲಿ ಕಂಪೇರ್ ಮಾಡಿದಾಗ ಅಂತ ನೋಡಿದ್ರೆ, SSP scholarship ನಲ್ಲಿ ನಿಮ್ಮ ಒಂದು ಏನು ಕಾಲೇಜ್ನ ಫೀಸ್ ಸ್ಟ್ರಕ್ಚರ್ ಮೇಲೆ ಅಲ್ಲಿ ಅದು ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಫೀಸ್ ಸ್ಟ್ರಕ್ಚರ್ ಸಿಗುತ್ತೆ ನಿಮ್ಗೆ, ಫೀಸ್ ಮರುಪಾವತಿಗೆ ಹಣ ಸಿಗುತ್ತೆ, ಜೊತೆಗೆ ವಿದ್ಯಾಸಿರಿ ಹಣ ಸಹಿತ ಅಲ್ಲಿ ನಿಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನೋಡಿ, ನಾನು ಲಾಸ್ಟ್ ಟೈಮ್ ಅಲ್ಲಿ ಜರ್ನಲಿಸಂ ಮುಗಿಸಿದೆ. ಜರ್ನಲಿಸಂ ನನ್ಗೆ ಏನಾಯ್ತು, ಅಲ್ಲಿ 21,000 ರೂಪಾಯಿ ನಂದು ಕೋರ್ಸ್ ಫೀಸ್ ಇತ್ತು. ಬಟ್ ಅದರಲ್ಲಿ ಫೀಸ್ ಸ್ಟ್ರಕ್ಚರ್ ಏನಿತ್ತಲ್ಲ ಅದು ಏನು 15,000 ರೂಪಾಯಿ ಅಂತ ಮೆನ್ಷನ್ ಮಾಡಿದ್ರು. ಅದಕ್ಕೋಸ್ಕರ ನನಗೆ 15,000 ರೂಪಾಯಿ ಸ್ಕಾಲರ್ಶಿಪ್ ನೇರವಾಗಿ ನನ್ನ ಖಾತೆಗೆ ಬಂತು. ಅದ್ರದ್ದು ಬಗ್ಗೆ ನಾನು ಸ್ಕ್ರೀನ್ ಶಾಟ್ ಸಹಿತ ನಿಮ್ಗೆ ಕೊಡ್ತಾ ಇದ್ದೀನಿ, ನೋಡ್ತಾ ಇದ್ರೆ. ನಾನು ಸಹಿತ ಸ್ಕಾಲರ್ಶಿಪ್ ತಗೊಂಡಿದ್ದೀನಿ. ಲಾಸ್ಟ್ ಇಯರ್ ಅಲ್ಲಿ ನಾನು ಮುಗೀತು. ಫಸ್ಟ್ ಇಯರ್ ಸ್ಕಾಲರ್ಶಿಪ್ ಬಂತು, ಸೆಕೆಂಡ್ ಇಯರ್ ಅಲ್ಲಿ ಡೀಲ್ ಆಗಿದೆ, ಇನ್ನೂ ಬಂದಿಲ್ಲ ಆಕ್ಚುಲಿ. ನೋಡೋಣ ಯಾವಾಗ ಬರುತ್ತೆ ಅಂತ. ಬಟ್ 100% ಬರುತ್ತೆ ಡೀಲ್ ಆದ್ರೂ.
ಸೊ ಇಲ್ಲಿ ನೆಕ್ಸ್ಟ್ Vidyasiri Scholarship. ಸೊ ವಿದ್ಯಾಸಿರಿ ಅಂತಂದ್ರೆ ಈಗ ನಿಮ್ಗೆ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿರ್ತೀರಾ, ಬಟ್ ನಿಮ್ಗೆ ಹಾಸ್ಟೆಲ್ ಆಗಿರಲ್ಲ. ಆಗದೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಮೊದಲು 1500 ಕೊಡ್ತಾ ಇದ್ರು, ಇವಾಗ 2000 ರೂಪಾಯಿ ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್ಕಾರದವರು. ಹಾಗಾಗಿ ನಿಮ್ಗೆ ಅಪ್ ಟು 10 ತಿಂಗಳಿಗೆ ಅಂದ್ರೆ 20,000 ರೂಪಾಯಿವರೆಗೂ Vidyasiri Scholarship ಸಿಗುತ್ತೆ. ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ತೀನಿ, ಇಲ್ಲಿ ಟೋಟಲ್ ಆಗಿ 3ರಿಂದ 4 ಸ್ಕಾಲರ್ಶಿಪ್ ಇನ್ವಾಲ್ವ್ ಆಗಿರುತ್ತೆ. ಯಾವ್ದ್ರಲ್ಲಿ? SSP scholarship ನಲ್ಲಿ. ಒಂದು ಇದು ಫೀಸ್ ಮರುಪಾವತಿ ಅಂತ ನಿಮ್ಗೆ ಸಿಗುತ್ತೆ, ಫೀಸ್ ಕನ್ಸೆಷನ್ ಸ್ಕಾಲರ್ಶಿಪ್ ಅಂತ ಹೇಳಿ. ನೀವೇನ್ ಫೀಸ್ ಕಟ್ಟಿರ್ತೀರಲ್ಲ ಆ ಒಂದು ಹಣ ನಿಮ್ಗೆ ರಿಟರ್ನ್ ಬರುತ್ತೆ ಗೌರ್ಮೆಂಟ್ ಇಂದ. ಎರಡನೇದಾಗಿ ವಿದ್ಯಾಸಿರಿ ಸ್ಕಾಲರ್ಶಿಪ್. ಮೂರನೇದಾಗಿ ರೈತ ವಿದ್ಯಾರ್ಥಿ ಸಹಿತ ಆಕ್ಟಿವ್ ಇದೆ. ಯಾರ ಒಂದು ರೈತ ಒಂದು ಕುಟುಂಬದಿಂದ ಬಂದಿರ್ತೀರಲ್ಲ, ಸೊ ಅವ್ರ FID ಏನು ಆಧಾರ್ ಮತ್ತೆ FID ಏನು ಲಿಂಕ್ ಆಗಿರುತ್ತೋ ಅಂತಂದ್ರೆ ಅಲ್ಲಿ ಸಹಿತ ಒಂದು 10ರಿಂದ 15,000 ರೂಪಾಯಿವರೆಗೂ ಸಮಥಿಂಗ್ ಹಣ ಸಿಗುತ್ತೆ. ಮತ್ತೆ ನಿಮ್ಮ ಪೇರೆಂಟ್ಸ್ ಅಂತ ಕಾರ್ಮಿಕರಾಗಿದ್ರು ಅಂತಂದ್ರೆ ಅವ್ರ ಕಾರ್ಮಿಕ ಕಾರ್ಡ್ ಅಲ್ಲಿ ಲಿಂಕ್ ಆಗಿತ್ತು ಆಧಾರ್ ಥ್ರೂ ಅಂತಂದ್ರೆ ಅಲ್ಲಿ ಸಹಿತ ಒಂದು 15ರಿಂದ 20,000 ರೂಪಾಯಿ ಬರತಕ್ಕಂಥ ಚಾನ್ಸ್ ಇರುತ್ತೆ. 2ರಿಂದ 3 ಸ್ಕಾಲರ್ಶಿಪ್ಗಳು ನಿಮ್ಗೆ SSP ನಲ್ಲಿ ಸಿಗುತ್ತೆ. ಇನ್ನು NSP ನಲ್ಲಿ National Scholarship Portal ನಲ್ಲಿ 20,000 ರೂಪಾಯಿಂದ 50,000 ರೂಪಾಯಿವರೆಗೂ ಹಣ ನಿಮ್ಗೆ National Scholarship Portal ಅಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದು ನಿಮ್ಗೆ ಪ್ರಮುಖವಾಗಿ ಲಾಭ ಹೇಗಾಗುತ್ತೆ ಅಂತಂದ್ರೆ, SSP ನಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಫೀಸ್ ಕನ್ಸೆಷನ್ ಮಾತ್ರ ಕೊಡ್ತಾರೆ. ಅದು ಸಮ್ ಟೈಮ್ ಕಾಲೇಜಲ್ಲಿ ಡಿಡಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ಇನ್ ಕೇಸ್ ನೀವು ಕಾಲೇಜ್ ಫೀಸ್ ಕಟ್ಟಿರಲಿಲ್ಲ ಅಂತಂದ್ರೆ ಆ ಫೀಸ್ ಅಲ್ಲಿ ಡಿಡಕ್ಟ್ ಆಗ್ಬಿಟ್ಟಿರುತ್ತೆ. ಬಟ್ ನಿಮ್ಗೆ NSP ಆಗಲ್ಲ, ನೇರವಾಗಿ DBT ಆಗುತ್ತೆ. ಅದು ಎಷ್ಟು ಹಣ ಬಂದಿರುತ್ತಲ್ಲ ಅದು ನೇರವಾಗಿ ನಿಮ್ಮ ಕಾಲೇಜ್ಗೆ ಎಲ್ಲೂ ಯಾವುದು ಸಂಬಂಧಪಡಲ್ಲ, ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅಲ್ಲಿ ಹಣ DBT ಆಗುತ್ತೆ ಅಂತ ಹೇಳ್ಬೋದು. ಇನ್ನ next SSP versus NSP. So SSP ಹಾಕಿದ್ರೆ ಒಳ್ಳೇದಾ ಅಥವಾ NSP ಹಾಕಿದ್ರೆ ಒಳ್ಳೇದಾ, ಯಾವ ವಿದ್ಯಾರ್ಥಿಗಳು ಯಾವ ಸ್ಕಾಲರ್ಶಿಪ್ಗೆ ಹಾಕಿದ್ರೆ ಬೆಸ್ಟ್ ಅಂತ ತುಂಬಾ ಜನರಿಗೆ ಒಂದು ಗೊಂದಲ ಇರುತ್ತೆ. ನಾವು ಕರ್ನಾಟಕದ ವಿದ್ಯಾರ್ಥಿಗಳಾಗಿರೋದ್ರಿಂದ ನಮ್ಮ ಆದ್ಯತೆ ಫಸ್ಟ್ SSP ಇರಬೇಕು, ಅದಾದ ನಂತರ NSP ಇರಬೇಕು. ಈಗ SSP scholarship ಹಾಕಿದ್ರೆ ಏನ್ ಲಾಭ ಅಂತ ನೋಡೋದಾದ್ರೆ, SSP ನಲ್ಲಿ ನಾನು ನಿಮ್ಗೆ ಮೊದಲೇ ಹೇಳಿದ ರೀತಿಯಲ್ಲಿ 2ರಿಂದ 3 ಸ್ಕಾಲರ್ಶಿಪ್ಗಳು ಇದರಲ್ಲಿ ಕವರ್ ಆಗುತ್ತೆ. ಇನ್ ಕೇಸ್ ನೀವು ರೈತರ ಮಕ್ಕಳು ಅಲ್ಲದೆ ಇದ್ರು ಸಹಿತ, ಕಾರ್ಮಿಕರ ಮಕ್ಕಳು ಅಲ್ಲದೆ ಇದ್ರು ಸಹಿತ ನಿಮ್ಗೆ 100% ಆಗಿ ಫೀಸ್ ಕನ್ಸೆಷನ್ ಸ್ಕಾಲರ್ಶಿಪ್ 100% ಸಿಕ್ಕೇ ಸಿಗುತ್ತೆ. ಅಂದ್ರೆ ನಿಮ್ಮ ಒಂದು ಬೋಧನಾ ಶುಲ್ಕ ನೀವೇನ್ ಕಟ್ಟಿರ್ತಿರಲ್ಲ ಕಾಲೇಜ್ಗೆ, ಅದು ನಿಮ್ಗೆ ಕಂಪ್ಲೀಟ್ ಆಗಿ SC ST ವಿದ್ಯಾರ್ಥಿಗಳಿಗೆ ರಿಫಂಡ್ ಆಗುತ್ತೆ, OBC ಮತ್ತು ಇತರೆ ವಿದ್ಯಾರ್ಥಿಗಳಿಗೆ ಕನ್ಸೆಷನ್ ಸಿಗುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ರೆ ಒಂದು 18,500 ರೂಪಾಯಿ ಅವರು ಫೀಸ್ ಕಟ್ತಾರೆ ಅನ್ಕೊಳ್ಳಿ ಗೌರ್ಮೆಂಟ್ಗೆ. ಅದು 18,500 ರೂಪಾಯಿ ಅವರಿಗೆ ಅತಿ ಹೆಚ್ಚು ಒಂದು ಹಣ ಅಲ್ಲಿ ರೀಫಂಡ್ ಆಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಫೀಸ್ ಕನ್ಸೆಷನ್ ಅಲ್ಲಿ ಅದು ಕನ್ಸೆಷನ್ ಕೊಟ್ಬಿಟ್ಟು ಅವರು ಬ್ಯಾಂಕ್ ಖಾತೆಗೆ ನಿಮ್ಗೆ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇನ್ ಕೇಸ್ ನೀವೇನಾದ್ರೂ ವಿದ್ಯಾಸಿರಿ ಸ್ಕಾಲರ್ಶಿಪ್ಗೆ ಅದರಲ್ಲಿ ಅಪ್ಲೈ ಮಾಡಿದ್ರಿ ಅನ್ಕೊಳ್ಳಿ, ಬಟ್ ವಿದ್ಯಾಸಿರಿ ಸಪ್ರೇಟ್ ಅಪ್ಲೈ ಮಾಡಬೇಕು. ಅಲ್ಲಿ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಹಾಸ್ಟೆಲ್ ಸಿಗ್ಲಿಲ್ಲ, ನೀವು ಹೊರಗಡೆ ರೂಮ್ ಮಾಡ್ಕೊಂಡಿದ್ರಿ, ಹೊರಗಡೆ ಊಟ ಮಾಡ್ತಾ ಇದ್ದೀರಾ ಅಂತಂದ್ರೆ ಪ್ರತಿ ತಿಂಗಳು 2,000 ರೂಪಾಯಿ ಹತ್ರ 20,000 ರೂಪಾಯಿ ಹಣ ನಿಮ್ಮಲ್ಲಿ ಸಿಕ್ಕೇ ಸಿಗುತ್ತೆ. ಈ ಎರಡು ಸ್ಕಾಲರ್ಶಿಪ್ ಏನಿದೆಯಲ್ಲ 100% ಎಲ್ಲಾ ವಿದ್ಯಾರ್ಥಿಗಳಿಗೆ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ ಅಂತ ಹೇಳ್ಬೋದು. ಸೊ ಇನ್ನ ಇನ್ ಕೇಸ್ NSP scholarship ಯಾರು ಹಾಕ್ಬೋದು ಅಂತ ನೋಡಿದ್ದಾರೆ, ನಿಮ್ಮ ಹಿಂದಿನ ವರ್ಷದ ಅಂಕಗಳು ತುಂಬಾ ಚೆನ್ನಾಗಿತ್ತು, ನೀವು ಚೆನ್ನಾಗಿ ಸ್ಕೋರ್ ಮಾಡಿದ್ದೀರಾ, ನೀವು ರ್ಯಾಂಕ್ ಸ್ಟೂಡೆಂಟ್ ಅಂತಂದ್ರೆ NSP ಸ್ಕಾಲರ್ಶಿಪ್ಗೂ ಸಹಿತ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಸೊ ನೀವು ಇಲ್ಲಿ ಅಪ್ಲೈ ಮಾಡಿದ್ರಿ ಅಂತಂದ್ರೆ, ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ ಅಂತಂದ್ರೆ ಮೆರಿಟ್ ಕಮ್ ಮೀನ್ಸ್ ಸ್ಕಾಲರ್ಶಿಪ್ ಅಂತ ಬರುತ್ತೆ NSP ನಲ್ಲಿ. ಇಲ್ಲಿ ನಿಮಗೆ 20ರಿಂದ 25,000 ರೂಪಾಯಿವರೆಗೂ ನಿಮಗೆ ನೇರವಾಗಿ DBT ಸಿಗುತ್ತೆ. ಒಂದು ಸೂಪರ್ ಆಗಿರ್ತಕ್ಕಂಥ ಸ್ಕಾಲರ್ಶಿಪ್ ಇದು. 100% ಟ್ರೈ ಮಾಡಿ, ಒಂದ್ಸಲ ಗೊತ್ತಾಗುತ್ತೆ ನಿಮ್ಗೆ. ಇದ್ರ ಬಿಟ್ಟರೆ ನೆಕ್ಸ್ಟ್ ಪ್ರಗತಿ ಸ್ಕಾಲರ್ಶಿಪ್ ಅಂತ ಹೇಳಿ, ಇದು ಹುಡುಗಿಯರಿಗೆ ಮಾತ್ರ ಇರುತ್ತೆ. ತಾಂತ್ರಿಕ ಶಿಕ್ಷಣ ಪಡೆಯುವ ವಿದ್ಯಾರ್ಥಿನಿಯರಿಗೆ ವಾರ್ಷಿಕವಾಗಿ ಬರೋಬ್ಬರಿ 50,000 ರೂಪಾಯಿ ಸಿಗ್ತಕ್ಕಂಥ ಈ ಪ್ರಗತಿ ಸ್ಕಾಲರ್ಶಿಪ್ ಸಹಿತ ನೀವೇನಾದ್ರೂ ವಿದ್ಯಾರ್ಥಿನಿಯರಾಗಿದ್ರಿ ಅಂತಂದ್ರೆ ತಪ್ಪದೆ ಅಪ್ಲೈ ಮಾಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ನೀವು ಕರ್ನಾಟಕದಲ್ಲಿ ಓದ್ತಾ ಇದ್ದೀರಾ ಅಂತಂದ್ರೆ ಕಡ್ಡಾಯವಾಗಿ ಫಸ್ಟ್ SSP ಹಾಕಿ, ಅದಾದ ನಂತರ NSP ಹಾಕಿ, ಎರಡೂ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ನಿಮ್ಮ ಲಕ್ ತುಂಬಾ ಚೆನ್ನಾಗಿತ್ತು ಅಂತಂದ್ರೆ ಯಾಕೆ ಎರಡು ಸ್ಕಾಲರ್ಶಿಪ್ ಸಿಗಬಾರ್ದು ಅಲ್ವಾ? ಸೊ ಅದಕ್ಕೋಸ್ಕರ ಸಿಗಲ್ಲ ಅಂತ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಎರಡರಲ್ಲಿ ಒಂದು ಮಾತ್ರ ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ, ಒಂದು ಸ್ಕಾಲರ್ಶಿಪ್ 100% ಬಂದೇ ಬರುತ್ತೆ. ಸೊ ಹಾಗಾಗಿ ಮಿಸ್ ಮಾಡದೆ ಇವತ್ತೇ ಈ ಎರಡು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. SSP scholarship apply ಮಾಡೋಕ್ಕೆ ಡೇಟ್ ಸಹಿತ ಎಕ್ಸ್ಟೆಂಡ್ ಆಗಿದೆ. ಇನ್ ಕೇಸ್ ಮಿಸ್ ಆಗಿದ್ರಿ ಅಂತಂದ್ರೆ, ಡಾಕ್ಯುಮೆಂಟ್ಸ್ ಇಲ್ದೇನೆ ಹಾಕದೆ ಬಿಟ್ಟಿದ್ರಿ ಅಂತಂದ್ರೆ, ಇವಾಗ ಸಹಿತ ನೀವು SSP scholarship ಹಾಕ್ಬೋದು. NSP ಸಹಿತ ಟ್ರೈ ಮಾಡಿ. ಆಲ್ಮೋಸ್ಟ್ ನಿಮ್ಮೊಂದು ಗೊಂದಲಗಳು ಕ್ಲಿಯರ್ ಆಯ್ತು ಅನ್ಕೋತೀನಿ. ಸ್ಟಿಲ್ ನಿಮ್ಗೆ ಡೌಟ್ ಇತ್ತು ಅಂತಂದ್ರೆ ಮಿಸ್ ಮಾಡದೆ ಕಮೆಂಟ್ ನಲ್ಲಿ ಟೈಪ್ ಮಾಡಿ. ಮತ್ತು ಸದ್ಯಕ್ಕೆ ನಿಮ್ಮ SSP scholarship ನ ಏನು ಸ್ಟೇಟಸ್ ಏನಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಅಲ್ಲಿ ಬರೀರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ನೆಕ್ಸ್ಟ್ ಟಾಪಿಕ್ ಕವರ್ ಮಾಡ್ತೀನಿ. ಯಾವ ಒಂದು ಸ್ಟೇಟಸ್ ಇತ್ತು ಅಂತಂದ್ರೆ ಏನ್ ಅರ್ಥ ಅನ್ನೋದ್ರ ಬಗ್ಗೆ ಸಹಿತ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಬಗ್ಗೆ ಸಹಿತ ನಾವು ಡೀಟೇಲ್ ಆಗಿ ಒಂದು ಸುದ್ದಿನ ಇಲ್ಲಿ ಕವರ್ ಮಾಡಿದ್ದೀವಿ. ಎಷ್ಟು ಪೆಂಡಿಂಗ್ ಸ್ಟೇಟಸ್ ಇದ್ರೆ ಅಥವಾ ಹೆಂಗೆ, ಮತ್ತೆ ಡಿಸ್ಟಿಕ್ ಆಫೀಸರ್ ಪೆಂಡಿಂಗ್ ಇದ್ರೆ ಏನು ಅನ್ನೋದ್ರ ಬಗ್ಗೆ ಸಹಿತ ಇಲ್ಲಿ ನೋಡ್ತಾ ಇದ್ರೆ ಕೆಳಗಡೆ ಭಾಗದಲ್ಲಿ ನಿಮ್ಗೆ ಕಾಣ್ತಾ ಇದೆ ಇದು. ಇದನ್ನು ಸಹಿತ ನೀವು ಓದಿ ತಿಳ್ಕೊಳ್ಬಹುದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಎರಡು ಸ್ಕಾಲರ್ಶಿಪ್ ಬಗ್ಗೆ ಮತ್ತು ಪ್ರೈವೇಟ್ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸ್ಆಪ್ ಚಾನಲ್ಗೆ ಈ ಕೂಡಲೇ ಜಾಯಿನ್ ಆಗಿ. ಪ್ರತಿ ಕ್ಷಣದ ಸುದ್ದಿಗಳ ಸಹಿತ ನಿಮ್ಗೆ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಮತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಯಾವ ತರಗತಿಗಳನ್ನು ಓದ್ತಾ ಇದ್ದೀರಾ, ಎಷ್ಟು ಸ್ಕಾಲರ್ಶಿಪ್ ಯಾವಾಗಲೂ ಪಡ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ತುಂಬಾ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.